ರೆಸಿಪಿ ತೋರಿಸಿ ಹಬ್ಬಕ್ಕೆ ಮಾಡ್ಕೋಬೇಕು ಅಂತ ಇದ್ದರು. ಅದಕ್ಕೆ ನೋಡಿ ಇವತ್ತು ಈಸಿಯಾಗಿ ಮಾಡ್ಕೊಳ್ಳೋ ಹಂಗೆ ತೋರಿಸ್ತಾ ಇದ್ದೀನಿ, ನೀಟಾಗಿ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡ್ದಿರ ಮಾಡ್ಕೊಳ್ಳಿ. 3 ಲೋಟ ಅಂಗಡಿ ಹಿಟ್ಟೆ ತಗೊಂಡಿದ್ದೀನಿ ನೋಡಿ, ನಿಮಗೆಲ್ಲ ಅಂಗಡಿ ಹಿಟ್ಟು ಈಸಿಯಾಗಿ ತಗೋತೀರಾ ಅಂತ ಹೇಳ್ಬಿಟ್ಟು. ಆಮೇಲೆ ಅರ್ಧ ಲೋಟ ಕಡಲೆಪಪ್ಪು, ಅರ್ಧ ಲೋಟ ಕಡಲೆ ಬೀಜ, ಖಾರಕ್ಕೆ ಬೇಕಾದಷ್ಟು ಒಣಮೆಣ್ಸಿನ್ಕಾಯಿ ಯಾವುದೇ ಹಾಕ್ಕೊಳ್ಳಿ. ಕಲರ್ ಬೇಕಾದರೆ ಬ್ಯಾಡಗಿ ಹಾಕ್ಕೊಳ್ಳಿ, ಖಾರ ಬೇಕಾದರೆ ಮೂರೂ ಹಾಕ್ಕೊಳ್ಳಿ. ಇವಾಗ ಕಡಲೆ ಬೀಜ ಕಡಲೆಪಪ್ಪು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಅರ್ಧ ಪುಡಿ ಮಾಡಿದ್ರೆ ಮುಕ್ಕಾಲಾಗುತ್ತೆ ನೋಡಿ. ಇವಾಗ ಇದನ್ನೆಲ್ಲ ಒಂದು ದೊಡ್ಡದು ಬಟ್ಲು ತಗೊಂಡು ಹಾಕ್ಕೊಳ್ಳೋಣ. ಇದಕ್ಕೆ 3 ಲೋಟನೂ ಫಸ್ಟ್ ಅಕ್ಕಿ ಹಿಟ್ಟು ಹಾಕ್ಬಿಡೋಣ ನೋಡಿ. 1 2 3, 3 ಲೋಟನೂ ಹಾಕ್ಬಿಟ್ಟು ಸೇಮ್ ಇದೇ ಮೆಜರ್ಮೆಂಟಲ್ಲಿ ಮಾಡ್ಕೊಂಡು ನೋಡಿ, ತುಂಬ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಒಬ್ಬೊಬ್ರು ಮೆತ್ತಗಾಗುತ್ತೆ ಅಂತಾರೆ, ಇವಾಗ ಫುಲ್ ಕ್ಲೀನಾಗಿ ನೋಡಿಬಿಟ್ಟು ಮಾಡ್ಕೊಳ್ಳಿ, ಮೆತ್ತಗೂ ಆಗಲ್ಲ ಏನಿಲ್ಲ. ಇವಾಗ ಸರಿಯಾಗಿ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಂಬಿಡ್ಬೇಕು ನೋಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಲೋಟಗೆ ಒಂದು ಮುಕ್ಕಾಲು ಸ್ಪೂನ್ ಹಂಗೆ ಲೆಕ್ಕ ಮಾಡಿ ಹಾಕ್ಕೊಳ್ಳಿ. ಅರಿಶಿನ ಸ್ವಲ್ಪ, ಕರಿಬೇವು ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿನೂ ಎಣ್ಣೆ ಕಾಯಿಸ್ಬಿಟ್ಟು ಹಾಕ್ಕೋಬೋದು, ಇಲ್ಲ ಹಂಗೇನೂ ಹಾಕ್ಕೋಬೋದು. ನಾನಿವತ್ತು ಹಂಗಂಗೆ ಹಾಕ್ತಾಯಿದ್ದೀನಿ, ಇದನ್ನು ತೋರಿಸೋಣ. ನಾನು ಮೊದಲು ವೀಡಿಯೋಗಳಲ್ಲೆಲ್ಲ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಎಣ್ಣೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ನೀರು ಹಾಕಿ ಕಲಸಿದ್ದೀನಿ. ಇವಾಗ ನೋಡಿ ಎಲ್ಲ ಮಿಕ್ಸ್ ಆಗ್ತಾಯಿದೆ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಎಷ್ಟಾಗಬೇಕು ಅಂದರೆ ಒಂದು ಲೋಟ ಹಿಟ್ಟಿಗೆ 3 ಸ್ಪೂನು. ಊಟ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡ ಸ್ಪೂನು, ಹೋಟ್ಲಲ್ಲಿ ಇರುತ್ತಲ್ವ ಅಷ್ಟು ಸ್ಪೂನಲ್ಲಿ ಒಂದು ಸ್ಪೂನ್, ಒಂದು ಲೋಟಕ್ಕೆ 3 ಸ್ಪೂನ್ ಹಾಕ್ಕೊಳ್ಳಿ. ಕಡಲೆಪಪ್ಪು ಕಡಲೆ ಬೀಜಕ್ಕೇನು ಲೆಕ್ಕ ಇಲ್ಲ. ಇವಾಗ ಎಣ್ಣೆನೂ ಹಾಕಿ ಚೆನ್ನಾಗಿ ಕೈಯಲ್ಲೇ ಒಂದು 5 ನಿಮಿಷ ಎಲ್ಲ ಕಲಿಸ್ಬೇಕು, ಕಲರ್ ಚೇಂಜ್ ಆಗುತ್ತೆ. ಇವಾಗ ಇದಕ್ಕೆ ಎಳ್ಳು 3 ಸ್ಪೂನ್ ಹಾಕ್ತಾಯಿದ್ದೀನಿ. ನಿಪ್ಪಟ್ಟಿಗೆ ನಾವು ಬಾಯಲ್ಲಿಟ್ಟಾಗ ಅಲ್ಲಲ್ಲೂ ಎಳ್ಳು ಸಿಗ್ತಿದ್ರೆ ಇರುತ್ತೆ, ಆ ಮಜಾನೇ ಬೇರೆ, ಅಷ್ಟು ರುಚಿ ಬರುತ್ತೆ ನೋಡಿ. ಇವಾಗ ನೀರು ಹಾಕ್ಬಿಟ್ಟು ಚೆನ್ನಾಗಿ, ಜಾಸ್ತಿ ಹಿಟ್ಟಾದರೆ ಒಂದೆರಡು ಸರಿ ಕಲಿಸ್ಕೊಳ್ಳಿ, ಇಲ್ಲ ಎಲ್ಲ ಒಟ್ಟಿಗೆ 1 kg ಹಿಟ್ಟು ಹಾಕ್ತೀರಾ ನೀವು ಒಂದೇ ಸರಿ ಕಲಸಿದ್ರೆ ನಾರು ನಾರು ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇದು ನೋಡಿ ಮಧ್ಯಕ್ಕೆ ಅರ್ಧ ಕಲಿಸ್ಕೊತಾ ಇದ್ದೀನಿ, ಇನ್ನು ಅರ್ಧ ಮತ್ತೆ ಕಲಿಸ್ಕೋತೀನಿ ಅಷ್ಟೇ. ಇಲ್ಲ ಸೈಡ್ಗೆ ಅರ್ಧ ಬಿಟ್ಬಿಟ್ಟು ಹಿಂಗೆ ಬಿಟ್ಬಿಟ್ಟು ಒಂದು ಕಡೆ ಕಲಿಸ್ಕೊಳ್ಳಿ. ಅರ್ಧ ಹಿಟ್ಟು ಕಲಿಸ್ಕೊಂಡು ಚೆನ್ನಾಗಿ ಅದು ಕಲಿಸ್ಕೋಬೇಕು. ಇದು ನೋಡಿ ಒಂದೊಂದು ಸೈಜು, ಯಾವ ಸೈಜ್ ನಿಮ್ಗೆ ನಿಪ್ಪಟ್ಟು ಬೇಕೋ ಆ ಸೈಜು. ಸ್ಟಾರ್ಟಿಂಗ್ ಮಾಡೋದಾದರೆ ಮೀಡಿಯಮ್ ಸೈಜೇ ಮಾಡ್ಕೊಳ್ಳಿ, ದೊಡ್ಡದು ಮಾಡೋಕ್ಕೆ ಹೋಗಬೇಡಿ, ಆಮೇಲೆ ಬೋರ್ ಆಗಿಬಿಡುತ್ತೆ ಫಸ್ಟ್ ಟೈಮ್ಗೆ. ಈ ಸೈಜ್ ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಎಣ್ಣೆ ಬಗ್ಸಿರ್ತೀವಲ್ವ ಆ ಕವರ್ನ ತಗೊಂಡು ಕಟ್ ಮಾಡ್ಕೊಳ್ಳಿ. ಇದ್ರ ಮೇಲೆ 6 ಉಂಡೆ ಇಡಿ. ಚಿಕ್ಕದೇ ಮಾಡ್ಕೊಳ್ಳಿ, ತುಂಬ ದೊಡ್ಡದು ಮಾಡಬೇಡಿ. ಚಿಕ್ಕದು ಮಾಡಿದರೆ ಎರಡೆರಡು ತಿನ್ಬೋದು, ದೊಡ್ಡದು ಮಾಡಿದ್ರು ಎರಡೆರಡು ತಗೋತಾರೆ, ತಿನ್ನೋಕ್ಕಾಗಲ್ಲ, ಅರ್ಧ ಅರ್ಧ ಅಲ್ಲೇ ಬಿಟ್ಟಾಕ್ತಾರೆ. ಈ ಸೈಜ್ ಮಾಡಿದ್ರೆ ಆರಾಮಾಗಿ ಸಂಜೆ ಹೊತ್ತು ಒಂದೆರಡು ತಿಂದ್ಬಿಟ್ಟು ಟೀನೋ ಕಾಫಿನೋ ಕುಡಿದ್ಬಿಡ್ಬೋದು. ಇವತ್ತು ಮೇಲೆ ನೋಡಿ ಉಂಡೆ ಇಟ್ಬಿಟ್ಟು ಅದ್ರ ಮೇಲೆ ಒಂಚೂರು ಎಣ್ಣೆ ಸವರಬೇಕು, ಇಲ್ಲ ಕವರ್ಗೆ ಎಣ್ಣೆ ಸವರಬೇಕು. ಈ ಥರ ಫ್ಲ್ಯಾಟ್ ಆಗಿರೋ ಒಂದು ಮುಚ್ಚಳ ತಗೊಂಡು ಸೆಂಟ್ರಿಗೆ ಇಟ್ಟು ಬಲ ನಾವು ತೊಟ್ಟಿದ್ರೆ ಸುತ್ತು ಒಂದೇ ಅಗಲಕ್ಕಾಗುತ್ತೆ, ಒಂದು ಕಡೆ ದಪ್ಪ ಸಣ್ಣ ಆಗಲ್ಲ ನೋಡಿ, ಆ ಥರ ಚೆನ್ನಾಗಾಗುತ್ತೆ. ಇವಾಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಇವಾಗ ಒಂದೊಂದೇ ಬಿಟ್ಕೊಳ್ಳೋಣ ನಿಪ್ಪಟ್ಟು. ಇವಾಗ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ನೀವು. ಸೇಮ್ ಒಂದು ಸರಿ ಅಲ್ಲ ಎರಡು ಸರಿ ನೋಡಿ, ಏನು ಪರವಾಗಿಲ್ಲ, ನೋಡಿಬಿಟ್ಟು ಕಲ್ತು ಬಿಡ್ತೀರಾ, ಈಸಿ ಆಗೋಗುತ್ತೆ ಅವಾಗ ನಿಮಗೆ. ಈ ಥರ ಬಿಟ್ಕೊಳ್ಳಿ ಒಂದೊಂದೇ, ನಿಧಾನಕ್ಕೆ ಬಿಡಿ, ಎಣ್ಣೆ ಬಳಕ್ಕಂತ ಎಗರ್ಬಿಡುತ್ತೆ ಕೈ ಮೇಲೆ ಹೊಸ್ದಾಗಿ ಮಾಡೋರಿಗೆ. ಇಲ್ಲ ನಿಮ್ಗಾಗಿಲ್ಲ ಅಂದರೆ ಈಗ ನೋಡಿ ಈ ತೂತಿಂದ ಇದ್ರ ಮೇಲೇ ಹಾಕ್ಬಿಟ್ಟು ಬಿಟ್ಕೊಳ್ಳಿ ಒಂದೊಂದೇ, ಸ್ವಲ್ಪ ನಿಧಾನ ಆಗುತ್ತೆ. ಆಗಲಿ ಸ್ಟಾರ್ಟಿಂಗ್ ಮಾಡೋರು ಮಾತ್ರ ಇದೆಲ್ಲ ನೆನ್ಪಿಟ್ಕೊಳ್ಳಿ. ಈ ಥರ ಒಂದು ನಿಮಿಷ ಬಿಟ್ಬಿಡಬೇಕು. ಒಂದು ಸರಿ ಒಂದು ಕಡೆ ಫ್ರೈ ಆಗುತ್ತೆ, ಮತ್ತೆ ತಿರುವಿದ್ರೆ ಎರಡು ಕಡೆ ಫ್ರೈ ಆದಮೇಲೆ ನೋಡಿ ಒಂದು 90%, 80-90% ಫ್ರೈ ಆಗಿದೆ ಅಂದಾಗ ತೆಗೆದುಬಿಡಿ. ಆ ಎಣ್ಣೆ ಇರುತ್ತಲ್ಲ ಅದರಲ್ಲಿ, ಆ ಬಿಸಿಗೇನೆ ಇನ್ನು 10% ಆಗಿಬಿಡುತ್ತೆ. ಇದು ತಣ್ಣಗಾದ್ಮೇಲೆ ಒಂದು ಕವರಲ್ಲಿ ಹಾಕಿ ಕಟ್ಟಿಬಿಟ್ಟು ಒಂದು ಬಾಕ್ಸಲ್ಲಿಟ್ಟು ಮುಚ್ಚಿಡಿ. ಇವಾಗ ಚಳಿಗಾಲ ಅಲ್ವಾ, ಬೇಗನೆ ಮೆತ್ತಗಾಗ್ಬಿಡುತ್ತೆ. ಈ ಕಡೆ ಆ ಕಡೆ ತಿರುಕೊಳ್ಳಿ, ಒಂದು ನಿಮಿಷ ಬಿಟ್ಬಿಟ್ಟು ತಿರುಕೊಂಡು ಈ ಥರ ತೆಗೆದು ತೆಗೆದು ಒಬ್ಬರೇ ನಿಂತರೂ ಒಂದು ಗಂಟೆಗೆ 1 kg ಮಾಡ್ಕೊಂಬಿಡ್ಬೋದು. ನಾನು ಒಂದು ರಿಕ್ವೆಸ್ಟು, ಹಬ್ಬ ಆಗೋವರೆಗೂ ನಿಮ್ಮ ಕಾಮೆಂಟ್ಗಳು ರಿಪ್ಲೈ ಕೊಡಲ್ಲ, ತುಂಬ ಕೆಲಸ ಇದೆ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.